Viewers, ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ನಿಮಗೆ ತುಂಬ ವಂಡರ್ಫುಲ್ ಆದಂತಹ, ಕೇಳಿದ ತಕ್ಷಣ ಮಾಡಬೇಕು ಅನ್ನುವಂತಹ ಒಂದು ಆಂಜನೇಯ ಸ್ವಾಮಿಯ ರಿಚುವಲನ್ನು ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಅದನ್ನು ಇವತ್ತಿನಿಂದನೇ ಶುರು ಮಾಡಬೇಕಾಗತ್ತೆ. ಸಾರಿ, ತುಂಬ ಲೇಟಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೀವು ರಾಮನವಮಿ ಆದಮೇಲೆ ನೋಡಿದ್ರೆ ಇದನ್ನು ನೀವು ಮಂಗಳವಾರ ಅಥವಾ ಶನಿವಾರ ಕೂಡ ಶುರು ಮಾಡಬಹುದು. ಸೊ ಇವತ್ತು ಶುರು ಮಾಡಿದ್ರೆ ತುಂಬ ಒಳ್ಳೆಯದು. ಯಾರ್ಯಾರಿಗೆಲ್ಲ ಇವತ್ತು ಈ ವಿಡಿಯೋ ಸಿಕ್ಕಿದೆ ನಿಮಗೆ ಅಂದ್ಕೊಳ್ಳಿ, ಆಂಜನೇಯ ಸ್ವಾಮಿಯ ಆದೇಶ ನಿಮಗೆ ಈ ಒಂದು ಸಾಧನೆ ಮಾಡಲಿಕ್ಕೆ ಅಂತ. ಸೊ ಬನ್ನಿ, ಹಾಗಿದ್ರೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ ಡಿಸ್ಕಸ್ ಮಾಡೋಣ. ಸೊ ಇದರಲ್ಲಿ ನೀವು ಹನುಮಾನ್ ಚಾಲೀಸನ್ನು ಪಠಣೆ ಮಾಡಬೇಕಾಗಿರುತ್ತೆ. ಮಾಮೂಲಿ ದಿವಸದಲ್ಲೇ ನೀವು ಪ್ರತಿ ದಿನ ಹನುಮಾನ್ ಚಾಲೀಸ್ ಪಠಣೆ ಮಾಡೋದ್ರಿಂದ ಆಂಜನೇಯ ಸ್ವಾಮಿಯ ಕೃಪೆ ನಿಮಗಾಗತ್ತೆ. ಸೊ ಈಗ ನಾನು ಹೇಳೋ ಸಾಧನೆನ ನೀವು 7 ದಿನ ಮಾಡಬೇಕಾಗತ್ತೆ. ಇವತ್ತು 6ನೇ ತಾರೀಕು. ಸೊ 12ನೇ ತಾರೀಕು ಹನುಮ ಜಯಂತಿ ಇದೆ. ಅಲ್ಲಿನ ತನಕ ಅಂದರೆ 7 ದಿನಗಳ ಕಾಲ ನೀವು ಹನುಮಾನ್ ಚಾಲೀಸನ ಪಠಣೆ ಮಾಡಬೇಕಾಗತ್ತೆ. ಇದಕ್ಕೆ ಏನೇನು ರೂಲ್ಸ್ ಅಂದರೆ, ಒಂದೇ ಸಮಯದಲ್ಲೇ ಮಾಡಬೇಕು. ಅದು ನಾನು ಪ್ರಿಫರ್ ಮಾಡೋ ಟೈಮು 11 ಗಂಟೆ 11 ನಿಮಿಷ ರಾತ್ರಿ. ತುಂಬ ಪವರ್ಫುಲ್ ಆದಂತಹ ಟೈಮಿಂಗ್ಸು. ಇಲ್ಲ ನನಗೆ ಆ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ನಿಮಗೆ ಒಂದು ಇವತ್ತಿನ ದಿನದಲ್ಲಿ ಎಷ್ಟು ಯಾವ ಗಂಟೆ ಆದರೂ ಸರಿ ಮಾಡಿ. ಆದರೆ ಇವತ್ತು ನೀವು ಯಾವ ಗಂಟೆ ಅಂದ್ಕೊಂಡಿರ್ತೀರ 7 ದಿನ ಕೂಡ ಅದೇ ಸಮಯದಲ್ಲೇ ಮಾಡಬೇಕಾಗತ್ತೆ. ಇದಕ್ಕೆ ನೀವು ಒಂದು ಮಲ್ಲಿಗೆ ಎಣ್ಣೆ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕಾಗತ್ತೆ. ನಾವು ಹಾಸ್ಟೆಲಲ್ಲೇ ಇದ್ದೀವಿ ಅಥವಾ ಹೊರಗಡೆ ಇದ್ದೀವಿ, ಇದು ಸಾಧ್ಯ ಇಲ್ಲ ಅನ್ನೋರು ಅಟ್ಲೀಸ್ಟ್ ಒಂದು ಗಂಧದ ಕಡ್ಡಿ ಅಥವಾ ಒಂದು ಆರೆಂಜ್ ಕ್ಯಾಂಡಲ್ ಇಷ್ಟನ್ನಾದರೂ ಹಚ್ಚಿ ನೀವು ಪ್ರೇ ಮಾಡಬೇಕಾಗತ್ತೆ. ಸೊ ಫೈರ್ ಎನರ್ಜಿ ಇದ್ದರೆ ನಮ್ಮ ಪ್ರೇಯರು ಭಾಳ ಪವರ್ಫುಲ್ ಆಗುತ್ತೆ ಮತ್ತು ದೇವ್ರಿಗೆ ತಲುಪುತ್ತೆ ಬೇಗ ಅನ್ನೋದಷ್ಟೇ ಇದರ ಉದ್ದೇಶ. ಸೊ ಗಂಧದ ಕಡ್ಡಿ ಆದರೂ ಹಚ್ಚಿಟ್ಟು ನೀವು ಹನುಮಾನ್ ಚಾಲೀಸನ ಓದಬೇಕಾಗತ್ತೆ. ಇದರಲ್ಲಿ ನಿಮಗೆ 2 ಚಾಯ್ಸ್ ಇರುತ್ತೆ. ಒಂದು 7 ದಿನ ನಿಮಗೆ ಸಿಗೋದ್ರಿಂದ ಪ್ರತಿದಿನ 7 ಸರಿ ಓದಬಹುದು ಅಥವಾ ಒಂದು ಸರಿ ಆದರೂ ಓದಬಹುದು. ಅಂದರೆ ನಾನಿವತ್ತು ನನಗೆ ಓದೋಕ್ಕಾಗೋದು ಒಂದೇ ಸರಿ ಅಂತ ಅಂದರೆ ನೀವು ಒಂದು ಸರಿ ಓದೋದಕ್ಕೆ ಸಂಕಲ್ಪ ಮಾಡ್ಕೊಳ್ಳಿ. ಅಥವಾ ನನಗೆ ತುಂಬ ಸ್ಟಬನ್ ವಿಶ್ಯು ಫುಲ್ಫಿಲ್ ಆಗ್ತಾನೇ ಇಲ್ಲ, ತುಂಬ ಪ್ರಯತ್ನ ಮಾಡ್ತಿದ್ದೀವಿ ಅಂದರೆ ಅಂಥವರು ಖಂಡಿತ 7 ಸರಿ ಓದೋಂತಹ ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ಪ್ರತಿನಿತ್ಯ ಇವತ್ತಿನಿಂದ 12ನೇ ತಾರೀಕು ತನಕ ಏನು ಮಾಡಿ 7 7 7 7 ಸರಿ ಓದೋದಕ್ಕೆ ಸಂಕಲ್ಪ ಮಾಡ್ಕೊಳ್ಳಿ. ಎಂತಹದ್ದೇ ವಿಶ್ ಆದರೂ ಕೂಡ ಅದರಲ್ಲಿ ಏನೇ ಬ್ಲಾಕೇಜಸ್ ಇರಲಿ, ಅದೆಲ್ಲ ನಿಮ್ಮ ಕರ್ಮ ಅದಕ್ಕೆ ಅಡ್ಡಿಪಡಿಸ್ತಾ ಇದ್ದರೆ ಅದನ್ನೆಲ್ಲ ಆಂಜನೇಯ ಸ್ವಾಮಿ ದಯೆಯಿಂದ ಅದೆಲ್ಲ ರಿಲೀಸ್ ಆಗುತ್ತೆ. ಮತ್ತು 2025 ಈ ವರ್ಷದ ಅಧಿಪತಿ ಆಂಜನೇಯ ಸ್ವಾಮಿ ಅವರ ಎನರ್ಜಿ ಭೂಮಿಗೆ ತುಂಬ ಅವೈಲಬಿಲಿಟಿ ಜಾಸ್ತಿ ಇದೆ. ಮತ್ತು ಆಂಜನೇಯ ಸ್ವಾಮಿಯ ಪೂಜೆ ಮಾಡಿದ್ರೆ ಶನಿದೇವರ ಒಂದು ಅವರ ಒಂದು ಪ್ರಭಾವ ಕೂಡ ಕಡಿಮೆ ಆಗಿ ನಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ಆದ್ದರಿಂದ ಈ ವರ್ಷ ಅಲ್ಲದೆ ಈಗ ನವರಾತ್ರಿ ಸಮಯ ನಡೀತಾ ಇದೆ, ಚೈತ್ರ ನವರಾತ್ರಿ. ಮತ್ತು ನೆಕ್ಸ್ಟು ಶನಿವಾರ ಹನುಮ ಜಯಂತಿನೂ ಇದೆ, ಹುಣ್ಣಿಮೆನೂ ಇದೆ. ತುಂಬ ಪವರ್ಫುಲ್ ಆದಂತಹ ದಿನಗಳು ಚೈತ್ರ ಮಾಸ. ಖಂಡಿತ ಈ ವಿಡಿಯೋ ನಿಮ್ಮ ಮುಂದೆ ಬಂದಿದೆ ಅಂದರೆ ನಿಮ್ಮ ಯಾವುದೋ ಒಂದು ವಿಶ್ ಮ್ಯಾನಿಫೆಸ್ಟೇಷನ್ಗೆ ಆಂಜನೇಯ ಸ್ವಾಮಿ ದಾರಿ ಮಾಡಿಕೊಡ್ತಾ ಇದ್ದಾರೆ ಅಂತಲೇ ಭಾವಿಸಿ ನೆಗ್ಲೆಕ್ಟ್ ಮಾಡದೆ ಖಂಡಿತ ಈ ಒಂದು ಸಾಧನೆನ ಮಾಡಿ. ಬನ್ನಿ, ಈ ಪೂಜೆಗೆ ಕೂತಾಗ ಏನೇನೆಲ್ಲ ಮಾಡಬೇಕು ಅಂತ ನಾನೀಗ ಹೇಳ್ತೀನಿ. ಸೊ ಮೊದಲೇ ಹೇಳ್ದಂಗೆ ಯಾವುದೋ ಒಂದು ಸಮಯನ ನಿಮಗೆ ಅನುಕೂಲವಾದಂತಹ ಸಮಯ, ಅದು ಬ್ರಾಹ್ಮಿ ಮುಹೂರ್ತ ಆಗಿರ್ಬೋದು, ಸಂಧ್ಯಾಕಾಲ ಆಗಿರ್ಬೋದು, ಅಥವಾ ರಾತ್ರಿ ನಾ ಹೇಳ್ದಂಗೆ 11 ಗಂಟೆ 11 ನಿಮಿಷ ಆಗಿರ್ಬೋದು. ಆ ಸಮಯದಲ್ಲಿ ದೇವರ ಮುಂದೆ ಕೂತ್ಕೊಳ್ಳಿ, ದೀಪ ಹಚ್ಚಿ ನೈವೇದ್ಯ ನಿಮಗೆ ಸಾಧ್ಯ ಆದರೆ ಇಡಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಬಾಳೆಹಣ್ಣಾದರೂ ಸಿಗುತ್ತೆ. ಬಾಳೆಹಣ್ಣು ಅಂದರೆ ಆಂಜನೇಯ ಸ್ವಾಮಿಗೆ ತುಂಬ ಪ್ರಿಯ. ಬಾಳೆಹಣ್ಣು ಇಡಿ, ಅಥವಾ ಒಂದು ಬೆಲ್ಲದ ತುಂಡು ಇದೆ ಸಿಗುತ್ತೆ ಅಂದರೆ ಅದನ್ನಾದರೂ ನೀವು ನೈವೇದ್ಯಕ್ಕೆ ಇಡ್ಬೋದು. ಸೊ ನೈವೇದ್ಯ not compulsory. So ನಿಮ್ಗೆ ಇಡಬೇಕು ಅಂತ ಅನಿಸಿದ್ರೆ ಇಡಿ, ಇಟ್ಟರೆ ಒಳ್ಳೆಯದು. ಆಮೇಲೆ ಒಂದು ದೀಪ ಹಚ್ಚಿದ ಮೇಲೆ ನಿಮ್ಮ ಬಲಗೈಗೆ ನೀರನ್ನು ಹಾಕ್ಕೊಂಡು ನಾನು ಈ 7 ದಿನ 6, 7, 8, 9, 10, 11, 12, 12ನೇ ತಾರೀಕಿನ ತನಕ ಹನುಮಾನ್ ಚಾಲೀಸನ ಒಂದು ಸಾರಿ ನೀವು ಪಠಣೆ ಮಾಡೋದಿದ್ರೆ ಒಂದು ಸಾರಿ ಅಂದ್ಕೊಳ್ಳಿ, ಪ್ರತಿನಿತ್ಯ 7 ಸರಿ ಅಂತಂದರೆ 7 ಸಾರಿ ಪಠಣೆ ಮಾಡ್ತೀನಿ. ನನ್ನ ಈ ಒಂದು ವಿಶನ್ನು ನೀವು ದಯವಿಟ್ಟು ಪೂರೈಸ್ಕೊಡಿ ಅಂತ ಕೇಳ್ಕೊಳ್ಳಿ. ಯಾವುದಕ್ಕೆ ಬೇಕಾದರೂ ನೀವು ಹಣಕಾಸಿಗೆ ಸಂಬಂಧಪಟ್ಟಂಗೆ, ಕೆಲಸಕ್ಕೆ ಸಂಬಂಧಪಟ್ಟಂಗೆ ತುಂಬ ವೀಕ್ ಅನ್ನಿಸ್ತಾ ಇದೆ, ನಿಮ್ಮ ಕರ್ಮ ಎಲ್ಲ ಕೆಲಸಕ್ಕೂ ಅಡ್ಡಿಪಡಿಸ್ತಾ ಇದೆ, ಹಣಕಾಸು ಏನೇ ಆಗಿರ್ಬೋದು, ಕೆಲಸ ಇಲ್ಲ, ಸಂಬಂಧದಲ್ಲಿ ಜಗಳ ಆಗ್ತಾಯಿದೆ, ಮದುವೆ ಸೆಟ್ ಆಗ್ತಾಯಿಲ್ಲ, ಮಕ್ಕಳಾಗ್ತಾಯಿಲ್ಲ, ಸೊ ಯಾವುದೇ ಒಂದು ವಿಷಯನ ಇಟ್ಕೊಂಡು ನೀವು ಈ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಆಮೇಲೆ ನೀವು ಸಂಕಲ್ಪ ಹೇಳಾದಮೇಲೆ ಆ ನೀರನ್ನು ಒಂದು ಪ್ಲೇಟ್ಗೆ ಬಿಡಿ. ಸಾಮಾನ್ಯ ನಾನು ಯಾವುದೇ ಸಾಧನೆ ಮಾಡಬೇಕಾದ್ರೂ ಕೂಡ ನಾನು ಒಂದು ಲೋಟ ನೀರನ್ನು ನನ್ನ ಮುಂದೆ ಇಟ್ಕೋತೀನಿ. ಯಾಕಂದರೆ ನೀರಿಗೆ ಬಹಳ ಮೆಮೊರಿ ಪವರ್ ಇದೆ, ಅದು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ನಾವು ಹನುಮಾನ್ ಚಾಲೀಸ ಓದಿದಾಗ ಏನಾಗುತ್ತೆ, ಆ ಮಂತ್ರದ ಶಕ್ತಿ ನೀರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಆ ನೀರನ್ನು ಕುಡಿದಾಗ ಬಹಳ ಬೇಗ ನಮ್ಮ DNA ಇಂದನೂ ಕೂಡ ಏನಾಗುತ್ತೆ, ನಮ್ಮಲ್ಲಿ ಚೇಂಜಸ್ ಆಗುತ್ತೆ. ಹಾಗಾಗಿ ನಾನು ಏನೇ ಸಾಧನೆ ಮಾಡಿದ್ರೂ ಇದನ್ನು ಮಿಸ್ ಮಾಡಲ್ಲ. ನೀವು ಒಂದು ಲೋಟ ನೀರನ್ನು ನಿಮ್ಮ ಮುಂದೆ ಇಟ್ಕೊಂಡು ಹನುಮಾನ್ ಚಾಲೀಸನ ಓದಿ, ನೀವು ಮನಸ್ಸಲ್ಲೇ ಓದ್ಕೊಂಡ್ರೂ ಆ ನೀರಿಗೆ ಅಬ್ಸರ್ವ್ ಮಾಡ್ಕೊಳ್ಳೋಂತಹ ಗುಣ ಇರುತ್ತೆ. ಆಂಜನೇಯ ಸ್ವಾಮಿ ಕೃಪೆ ಕೂಡ ಆಗುತ್ತೆ. ಆ ನೀರನ್ನು ಇಟ್ಬಿಟ್ಟು ಹನುಮಾನ್ ಚಾಲೀಸನ ಓದಿ, 7 ದಿನ ಓದಿ. ಮತ್ತು ಈ ಪೂಜೆ ಆದಮೇಲೆ ಆಂಜನೇಯ ಸ್ವಾಮಿಗೆ ಆರತಿ ಮಾಡಿ ಮೊದಲನೇ ದಿನ. ಇದೇ ಥರ 2, 3, 4, 7ನೇ 12ನೇ ತಾರೀಕುವರೆಗೂ ಒಂದೇ ಸಮಯದಲ್ಲಿ ನಿಗದಿತ ಸಮಯದಲ್ಲಿ ಮಾಡಿ 7ನೇ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸಾಧ್ಯ ಆದರೆ ಸ್ವೀಟ್ ಪಾನನ್ನು ಆಂಜನೇಯ ಸ್ವಾಮಿಗೆ 7 ಅಥವಾ ಸಾಧ್ಯ ಆದರೆ ಅಷ್ಟಾಗಲ್ಲ ಅಂದರೆ 1 ಅಥವಾ 3 ನೀವೇನು ಮಾಡಿ ಸ್ವೀಟ್ ಪಾನನ್ನು ದೇವ್ರಿಗೆ ಅರ್ಪಿಸ್ಬಿಟ್ಟು ನಿಮ್ಮ ಕೋರಿಕೆ ಈಡೇರಿಸ್ಕೊಡಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಷ್ಟು ಇನ್ನೂ ಅದಕ್ಕಿಂತ ಮುಂಚೆನೇ ನಿಮ್ಮ ಕೋರಿಕೆ ಈಡೇರಿದರೆ ಆ ಕೋರಿಕೆ ಈಡೇರಿದ ಮೇಲೆ ನೀವು ಸಂಕಲ್ಪ ಮಾಡ್ದಂಗೆ 7 ದಿನ ಇದನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ದೇವ್ರಿಗೆ ವಂದನೆಗಳನ್ನು ಅರ್ಪಿಸಿ ಬನ್ನಿ. ನಿಮ್ಮ ಜೀವನದಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ ಅಂತ ಅಂದಾಗ ಇದೇ ಥರ ಪದೇ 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 ಮಾಡ್ತಾಯಿರಿ, ನಿಮಗೆ ಆ ದೇವರು ಶಕ್ತಿ ಕೊಡುತ್ತಾರೆ ಮತ್ತು ನಿಮ್ಮ ಕರ್ಮಗಳೆಲ್ಲ ಕಳೆಯುತ್ತೆ. ಆದಷ್ಟು ನಮ್ಮ ಕರ್ಮಗಳು ಕಳೆದರೆ ನಮಗೆ ಒಳ್ಳೆಯದಾಗ್ತಾ ಹೋಗೋದು. ಏನಕ್ಕೆ ಎಲ್ಲದರಲ್ಲೂ ಅಡೆತಡೆ ಆಗುತ್ತೆ ಅಂದರೆ ನಮ್ಮ ಕರ್ಮಗಳಿರುತ್ತೆ. ಹಾಗಾಗಿ ನಿಮ್ಮ ಕರ್ಮಗಳೆಲ್ಲ ಕಳೆದು ಹೋಗುತ್ತೆ, ನಿಮಗೆ ಶಕ್ತಿ ಬರುತ್ತೆ, ಮಾನಸಿಕವಾಗಿ ಧೈರ್ಯ ಬರುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ. ಪದೇ ಪದೇ ಏನು ಮಾಡಿ ಈ ಒಂದು ಸಾಧನೆಯನ್ನು ಮಾಡ್ತಾ ಹೋಗಿ ನಿಮ್ಮ ಎಲ್ಲ ಜೀವನದ ತೊಂದರೆಗಳು ಹೋಗಿ ನಿಮ್ಮ ಜೀವನದಲ್ಲಿ ಆಂಜನೇಯ ಸ್ವಾಮಿಯ ಆಶೀರ್ವಾದ ಖಂಡಿತ ಸಿಗುತ್ತೆ. ಆ ದೇವರು ಈಗ ನಮಗೆ ಏಂಜಲ್ ಅಂತಲೇ ಹೇಳಬಹುದು, ತುಂಬ ಹೆಲ್ಪ್ ಮಾಡ್ತಾರೆ. ಸೊ ನಾನು ಅದನ್ನು ತುಂಬ ಹತ್ತಿರದಿಂದ ಫೀಲ್ ಮಾಡಿದ್ದೀನಿ. ಸೈಕಿಕ್ ಎನರ್ಜಿ ಯಾರಿಗೆ ಚೆನ್ನಾಗಿದೆ ಅವರು ನೀವು ಈ ಪೂಜೆ ಮಾಡ್ತಾ ಬಂದರೆ ಆಂಜನೇಯ ಸ್ವಾಮಿಯ ಇರುವಿಕೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸಾರಿ, ಒಂದು ಮರೆತೆ, ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಹನುಮತೆ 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 ಅಂತ ಹೇಳ್ತಾ ನಿಮ್ಮ ಮನಸ್ಸನ್ನು ಕಾಮ್ ಮಾಡ್ಕೊಳ್ಳಿ. ಆಮೇಲೆ ಶ್ರೀರಾಮ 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 ಅಂತ 108 ಬಾರಿ ಜಪ ಮಾಡಿ ಆಮೇಲೆ ಹನುಮಾನ್ ಚಾಲೀಸನ ಓದಿ. ಸಾರಿ, ಅದನ್ನು ಒಂದು ಸ್ಕಿಪ್ ಮಾಡಿದೆ ನಾನು. ಯಾಕಂದರೆ ರಾಮದೇವರಿದ್ದರೆ ಹನುಮ ದೇವರಲ್ಲಿರ್ತಾರೆ, ಹನುಮ ದೇವರನ್ನು ನಾವು ಪೂಜೆ ಮಾಡಿದ್ರೆ ಶ್ರೀರಾಮ ದೇವರು ಅಲ್ಲಿರ್ತಾರೆ. 108 ಬಾರಿ ಶ್ರೀರಾಮ ಅಥವಾ ರಾಮ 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 ಅಂದ್ರೂ ಆಯಿತು. ಅದಾದಮೇಲೆ ನೀವು ಹನುಮಾನ್ ಚಾಲೀಸ ಓದಿದ್ರೆ ಆ ದೇವರ ಆಶೀರ್ವಾದ ಎಲ್ಲದಕ್ಕಿಂತ ಬೇಗ ನಿಮಗೆ ಸಿಗತ್ತೆ. ಸೊ ಕಾಮೆಂಟಲ್ಲಿ ಯಾರ್ಯಾರು ಇದನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಾಮೆಂಟ್ ಮಾಡಿ. ಯಾರ್ಯಾರಿಗೆ ಅವಶ್ಯಕತೆ ಇದೆ ಖಂಡಿತ ಇದನ್ನು ಕಳಿಸ್ಕೊಡಿ. ಎಲ್ರಿಗೂ ಆಂಜನೇಯ ಸ್ವಾಮಿಯ ಕೃಪೆ ಆಗಲಿ, ಶ್ರೀರಾಮ ದೇವರ ಕೃಪೆಯು ಕೂಡ ಸಿಗಲಿ ಅಂತ ಆಶಿಸ್ತಾ ನಾನಿಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. Thank you.